ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ವೆಂಕಟೇಶ್ ಸೌಂಡ್ ಕಡಿಮೆ ಇಡ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ಕಳಸ ವಿಸ ವೆಂಕಟೇಶ ಸೌಂಡ್ ಹಿಡ್ಕ ಸೌಂಡ್ ಕಡಿಮೆ ಇಡೋಂದಿಟ್ಟ. ಇವತ್ತು ಕಳಸ ವಿಸರ್ಜನೆ ಮಾಡಬೇಕಲ್ಲ. ನಮ್ಮೂರಾಗ ನಿನ್ನೆ ರಾತ್ರಿ ರಾತ್ರಿ ಅಂತ ಅನಿಸ್ತೈತಿ, ಅಥವಾ ಹಾಂ ರಾತ್ರಿ ಹನ್ನೊಂದು ಗಂಟೆಗೇನೋ ಒಬ್ರು ತೀರ್ಕೊಂಡಿದ್ರು. ಅವ್ರದ್ದು ಎಲ್ಲ ಮುಗಿಬೇಕಾದ್ರೂ ಹನ್ನೆರಡು ಗಂಟೆ ಹನ್ನೆರಡು ಗಂಟೆ ಪೋನ್ ಪೋನೆ ಒಂದು ಗಂಟೆ ಆತಂತ ಅನಿಸ್ತೈತಿ ಮೋಸ್ಟ್ಲಿ. ಇಲ್ಲಾಂದ್ರೆ ನಂದು ನಿನ್ನೆ ವರಮಹಾಲಕ್ಷ್ಮಿ ಪೂಜೆನೂ ಎಲ್ಲ ಏನಕ್ಕಿತ್ತಂದ್ರೆ ಹದಗೆಟ್ಟು ಬಿಡ್ತಿತ್ತು. ಇವತ್ತು ಮುಂಜಾನೆ ಹಂಗಾತು. ಯಾಕಂದ್ರೆ ಆ ಥರ ಇದ್ದಿಂದ ಊರೆಲ್ಲ ಊರಾಗೆಲ್ಲ ಸುತ್ಕಾಗಿರ್ತೈತಲ್ಲ, ಏನು ಪೂಜೆನೂ ಮಾಡೋಂಗಿಲ್ಲ, ಏನೂ ಇಲ್ಲ. ನಾನು ಜಳಕನೂ ಮಾಡಿರ್ಕಿಲ್ಲ, ಏನೂ ಇಲ್ಲ. ಮತ್ತು ಜಳಕ ಮಾಡೋದು ಯಾಕಂತ ಹೇಳಿ ನಾನು ಒಮ್ಮೆ ಮಧ್ಯಾಹ್ನ ಜಳಕ ಮಾಡೀನಿ. ನಮ್ಮ ಮನೆಯವ್ರು ಬಂದಿಂದ ಅವ್ರಿಗೆ ನೀರು ಹಾಕಿ ಅವ್ರು ಒಗ್ಯಾಣತಿ ಎಲ್ಲ ಒಗೆದು ಹಾಕಿ ಜಳಕ ಮಾಡಿ ಆಮ್ಯಾಗ ಹಂಗೆ ಮನ್ಯಾಗೂ ಪೂಜೆ ಮಾಡಬೇಕಲ್ಲ ಮನೆ ದೇವ್ರಿಗೆ, ಮನ್ಯಾಗೂ ಪೂಜೆ ಮಾಡಿಕೊಂಡು ಆಮ್ಯಾಗ ಇಲ್ಲಿ ದೇವಿಗೆ ಪೂಜೆ ಅಂತ ಅರ್ಶಿನ ಕುಂಕುಮ ಅಷ್ಟು ಹಚ್ಚಿ ಬಿಟ್ನಿ. ಯಾಕಂದ್ರೆ ನಾವು ಮುಂಜಾನೆ ಮತ್ತೆ ದೀಪ ಹಚ್ಚೋಕೆ ಆಗಂಗಿಲ್ಲ. ರಾತ್ರಿ ಅವು ದೀಪ ಕಂಟಿನ್ಯೂ ಇದ್ದವು ಅಂದ್ರೆ ನಾವು ಹಂಗೆ ದೀಪ ಹಚ್ಕೊತ ಹೋಗ್ಬೋದು. ಪಿನ್ನ ನೋಡ್ರಿ ನನ್ನ ಬಳೆಯೊಳಗೆ, ಇಲ್ಲಾಂದ್ರೆ ಹಚ್ಚಕ್ಕೆ ಬರಂಗಿಲ್ಲ. ಮತ್ತು ಊರಾಗ ಹಂಗೆ ಆಗಿರೋದ್ರಿಂದಾಗೆ ಏನು ಮಾಡೋಕ್ಕಾಗಲಿಲ್ಲ. ಈಗ ಸದ್ಯಕ್ಕೆ ಟೈಮು ಐದೂವರೆ ಆತಂತ ಅನಿಸ್ತೈತಿ. ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಈ ಕಡೆ ಆಮ್ಯಾಗ ಕಳಸ ವಿಸರ್ಜನೆ ಮಾಡೋದನ್ನು ನಿಮ್ಮ ಜೊತೆ ಲಾಗ್ ಶೇರ್ ಮಾಡ್ಕೋತೀನಿ. ನಿನ್ನ ತಂದಿರೋ ಬಾಳೆ ಎಲೆ ಎರಡು ಅದಾವ. ಪಡ್ಲು ಹೂ ನೋಡ್ರಿ ಎಷ್ಟು ಚಂದ ಅಳ್ಯಾವ. ಇದು ಇಲ್ಲ ಪ್ಯಾಸನ್ ಫ್ರೂಟ್ ಇತ್ತಲ್ಲ, ಅದು ತೆಂಗಿಂದ ಒಣಗಿ ಬಿಟ್ಟಿತ್ತು. ಒಣಗಾನಂತಲೇ ಮತ್ತು ಅದನ್ನು ತೆಗೆದು ನಮ್ಮ ಮನೆಯವರೆಲ್ಲ ಆಚೆ ಕಡೆ ಹಾಕ್ಯಾರ, ಇಲ್ಲಿ ಈಚೆ ಕಡೆ ಕಾಣಿಸೋಂಗೆ ಹಾಕಿಲ್ಲ. ವಿಡಿಯೋದಾಗ ಎಷ್ಟು ಚಂದ ಕಾಣಿಸ್ತೈತೆ ಅದು ಮುಂಜಾನೆ ಎದ್ಕೊಳ್ಳೆ ನನ್ನ ಹಿಂಗೆ ನಿಮ್ಗೆ ಪ್ರತಿ ದಿನಾನು ತೋರಿಸ್ತಿದ್ನಿ ಅದನ್ನು. ಸದ್ಯಕ್ಕೆ ವಾತಾವರಣ ಕ್ಲೈಮೇಟ್ ಹಿಂಗೈತೆ ನೋಡ್ರಿ. ಇಲ್ಲಟ್ ಸಾಸಿವೆ ಹಾಕೇವಿ, ಒಂದು ಚೀಲ ಎರಡು ಚೀಲ ಸಾಸಿವೆ ಹಾಕೈತೆ ಅಂತ ಅನಿಸ್ತೈತಿ. ಯಾರಿಗಾರು ಬೇಕಾದ್ರೆ ಹೇಳ್ರಿ. ಇಲ್ಲೈತೆ ನೋಡ್ರಿ ಅದು ಸಾಸಿವೆ. ಸುಮ್ಮ ತಮಾಷೆ ಮಾಡೀನಿ. ಮಳೆ ಬರ್ತೈತೆ ಏನು ಮಾಡ್ತೈತೆ ಗೊತ್ತಿಲ್ಲಪ್ಪ. ನಿನ್ನೊಂದಿಟ್ಟು ಬಂದಿತ್ತು ಹಂಗೆ. ನಾನು ಯಾರು ನೀನು ಯಾರು, ನಮ್ಮ ಮನೆಯವ್ರ ಸಾಂಗ್ನ ರೀಲ್ಸ್ ಏನು ನೋಡಕತ್ತಾರ. ವೆಂಕಟೇಶ್ ಅವ್ರೀ ಏನು ಮಾಡಾಕತ್ತೀರಿ? ನನ್ನ ಗಂಡನ ಅರ್ಬಿ ನೋಡ್ರಿ. ಸೊಳ್ಳೆ ಅಪ್ಪ ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ಬಿಟ್ಟಾವ. ಇಲ್ಲ ಐತೆ ನೋಡ್ರಿ, ಇಲ್ಲ ಕಾಣಿಸೋಲ್ತನ ಅದು ಹರಡಕತೈತಿ. ಬರೀ ಹೆಂಗ ಒಂದಿಟ್ಟ ಅಡ್ಡಾಡ್ ಬರೋಣಂತ.
ಗೌರಿಗೆಲ್ಲ ಮೇವು ಹಾಕೇನು ವೆಂಕಟೇಶ? ನಮ್ಮ ಕೋಳಿ ಭಾಳ ಇಲ್ಲ, ಇಲ್ಲೇ ಇಲ್ಲೇ ಲೋಕಾಪುರ ಅಂತೇಳಿ ಹಳ್ಳಿಕಟ್ಟೆನೋ ಊರು, ಹಾಂ ಹಳ್ಳಿಕಟ್ಟೆ ಅಂತ ಅನಿಸ್ತದೆ. ಜೋಕಾಲಿ ಯಾರು ಬಿಚ್ಚಾರ ಇದನ್ನು? ಒಂದು ಕೋಳಿ ಇಪ್ಪತ್ತು ತತ್ತಿ ಬೇಕಂತ ಅಂದಿದ್ರು ಅವ್ರು. ನಮ್ಮ ಮನೇಲಿ ಕೋಳಿ ಕೊಡೋದು ಬೇಡ, ಕೋಳಿ ಇಷ್ಟ ಅವ ನೀನು ಹೋದಾಳ. ಯಾವಾಗಾರ ಬೇಜಾರದಾಗ ಬಂದು ಜೋಕಾಲಿ ಕುಂತ್ಬಿಡು, ಜೋಕಾಲಿ ಆಡೋದು. ಮಾಡೋ ಕೆಲಸ ಬಿಟ್ಟು ಬಡ ಬಡ ಕಸ ಕಸ ಬಾಂಡೆ ಅದಾವ ಏನಿಲ್ಲ ಗೊತ್ತಿಲ್ಲ ಮೋಸ್ಟ್ಲಿ. ಬಾಂಡೆ ಇಟ್ಟು ತಿಕ್ಕಿ ಕಸ ಗುಡಿಸಿ ಬಡ ಬಡ ತಲೆ ಹಿಕ್ಕೊಂಡು ಕೈಕಾಲು ಮುಖ ತಕ್ಕೊಂಡು ಸೀರೆ ಉಟ್ಕೊಂಡು ಕಳಸ ವಿಸರ್ಜನೆ ಮಾಡ್ಬೇಕು. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದು ಹಸಿ ಐತಪ್ಪ ಜೋಕಾಲಿ. ಜೋಕಾಲಿ ಆಡೋದು ಯಾರಿಗೆ ಇಷ್ಟ ಅಂತ ಹೇಳ್ರಿ. ನಮ್ದು ಹಂಗೈತೆ ಹೇಳ್ರಿ ನೇಚರ್ ಮಧ್ಯೆ ಜೋಕಾಲಿ. ಯಾಸಿ ಬಿಟ್ಟು ನನ್ನ ಯಾಸಿ ತಗೀನಿ. ಅಲ್ಲಿ ಯಾವುದೋ ಒಂದು ಪಕ್ಷಿ ಬಂದೈತಿ. ಒಮ್ಮೊಮ್ಮೆ ಒಂದೊಂದು ಥರ ವಿಚಿತ್ರ ವಿಚಿತ್ರ ಪಕ್ಷಿಗಳು ಕಾಣಿಸ್ಕೋತಿರ್ತಾವೆ. ಅವ್ನು ನೋಡೋದು ಒಂಥರ ಖುಷಿ. ಲೈಫ್ ಎಷ್ಟು ಆರಾಮೈತೆ ನೋಡ್ರಿ ನೇಚರ್ ಮಧ್ಯ. ಈ ಜೋಕಾಲಿ ಪರ್ಮನೆಂಟ್ ಇಟ್ಕೋಬೇಕು ನಾನು, ಪರ್ಮನೆಂಟ್ ಇಟ್ಕೋಬೇಕಂತ ಅಂದ್ಕೊಂಡೇನಿ. ಇದಕ್ಕೆ ಅಂಥದ್ದು ಇಂಥದ್ದು ವೇಸ್ಟ್ ಏನಾರು ಸುತ್ತಬೇಕು ಮ್ಯಾಗ, ಯಾಕಂದ್ರೆ ಇದು ಹಾಳಾಗಬಾರ್ದಲ್ಲ ಹಗ್ಗ. ಅಲ್ಲಿ ತೋರಿಸ್ತೇನೆ ನಿಂದ್ರಿ. ಆಗೈತದ ಇಷ್ಟೆಲ್ಲ ಅಲ್ಲಿಂದದ. ಈಗ ಜೋಕಾಲಿಗೆ ಅಲ್ಲಿ ಡಬಲ್ ಇದನ್ನ ಮಾಡ್ಯಾರ. ಜೋಕಾಲಿಗೆ ಎಷ್ಟು ಬೇಕು ನೋಡಿ ಅಷ್ಟು ಬಿಟ್ಕೊಂಡು ಉಳ್ಕೆದ್ ಕಟ್ ಮಾಡಿ ತಗ್ಗ ಅಲ್ಲೆಲ್ಲ ಬಿದ್ದೈತೆ ನೋಡ್ರಿ. ಕಟ್ ಮಾಡಿ ತೆಗಿಬೇಕಂತ ಅಂದ್ಕೊಂಡೇವಿ. ಯಾಕಂತಂದ್ರೆ ಮತ್ತು ಸುಮ್ಮನೆ ಹಗ್ಗ ವೇಸ್ಟ್ ಆಕೈತಲ್ಲ ಅದು. ಹಾಗಾಗಿ ಸದ್ಯಕ್ಕೆ ನಮ್ಮ ಕಿಚನ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟೇವಿ. ಮಳೆ ಐತಲ್ಲ ಅದ್ರ ಸಂಬಂಧ ಈಗೇನು ಅಡುಗೆ ಮಾಡಿಲ್ಲ ನಾನು ಮೊನ್ನೆಯಿಂದ. ಬರ್ರಿ ಜೋಕಾಲಿ ಆಡೋಣಂತ, ಯಾರಿಗೆಲ್ಲ ಜೋಕಾಲಿ ಇಷ್ಟ ಅಂಥೇಳಿ. ನಾನು ಸಣ್ಣ ಭಾಳ ಅದೇನಿ ರೀ, ಮತ್ತು ನನಗಾದ್ರೆ ಆಕೈತೆ. ನೀವು ನನ್ಗಿನ್ ನನ್ಕಿಂತ ಭಾಳ ಸಣ್ಣ ಇದ್ರಂದ್ರೆ ಬರಾಕ್ ಹೋಗ್ಬೇಡ್ರಿ ಮತ್ತು ಜೋಕಾಲಿ ಆಡಕ್ಕೆ, ಯಾಕಂದ್ರೆ ಮುರ್ಕೊಂಡ್ ಬಿದ್ದು ಬಿಡ್ತೈತೆ ಅದು. ನಾನು ಭಾಳ ಸಣ್ಣ ಅದೇನಲ್ಲ, ಹಂಗಾಗಿ ನನ್ಗೆ ಮುರ್ಕೊಂಡ್ ಬೀಳಂಗಿಲ್ಲ ಅದು. ನಾನೀಗ ಕಳಸ ವಿಸರ್ಜನೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಯಾವ ಥರ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಒಬ್ಬೊಬ್ಬರು ಒಂದೊಂದು ಥರ ಫಾಲೋ ಮಾಡ್ಬೋದು. ಈಗ ಹೆಂಗೆ ಕಳಸ ವಿಸರ್ಜನೆ ಮಾಡ್ತೇನೆ ಅಂಥೇಳಿ ನೋಡೋಣ ಬರ್ರಿ.
ನಾನಿಲ್ಲೇ ಎರಡು ಬತ್ತಿ ತಗೊಂಡೇನಿ, ಮತ್ತು ನೀರು ಹಾಕೋತೇನಿ, ತೆಗೆದಿಡ್ತೇನೆ. ಇಲ್ಲಿ ನಾನು ಮಣ್ಣಿನೂ ತಗೊಂಡೇನಿ. ಇವ್ನ ಮಣ್ಣಿನೂ ಆದ್ರೂ ತಗೋಬೋದ, ಇಲ್ಲಾಂದ್ರೆ ನಮ್ಮ ದೀಪ ಹಚ್ಚು ಇರ್ತಾವಲ್ಲ ಅವನು ಆದ್ರೂ ತಗೋಬೋದ. ಇವ ಅಂತ ಏನಿಲ್ಲ. ಅವಕ್ರೊಳಗ ಏನು ಮಾಡಿದ್ನಿ ಅಂದ್ರೆ ತುಪ್ಪದ ದೀಪ ಹಚ್ಚಿರ್ಕಿಲ್ಲ ನಾನು. ಈಗ ತುಪ್ಪದ ದೀಪ ಹಚ್ಬೇಕ. ಹಾಗಾಗಿ ಇಲ್ಲಿ ನೀರು ನಾವು ನೋಡ್ಕೊಂಡು ಹಾಕೋಬೇಕ, ಕೆಳಗತಿ ಬೀಳ್ಬಾರ್ದಿವ. ಇದ್ರೊಳಗ ನಾನು ಅರಿಶಿನ ಹಾಕೋತೀನಿ. ಇದು ತುಪ್ಪ ಕಲ್ಸಿದ್ ಬ್ಯಾಡ ಇರಿ, ಯಾಕಂದ್ರೆ ಅದು ಪೂರ್ತಿ ಮಿಕ್ಸ್ ಆಗಂಗಿಲ್ಲ. ಈಗ ಇಲ್ಲಿ ನಾನು ಇದ್ರೊಳಗ ಅರಿಶಿನ ಹಾಕೋತೀನಿ. ಅರಿಶಿನ ಹಾಕೊಂಡಿಂದ ಕೆಂಪಾರ್ತಿ ಮಾಡ್ಬೇಕಲ್ಲ ನಾವು, ಹಾಗಾಗಿ ಕುಂಕುಮದ ಆರತಿ ಆದ್ರೂ ಅನ್ಬೋದು, ಕೆಂಪಾರ್ತಿನಾರ ಅನ್ಬೋದು. ಕಾಣಿಸ್ತೈತಿಲ್ಲ ನಿಮ್ಗೆ. ಅರಿಶಿನ ಮತ್ತು ಕುಂಕುಮನ ಹಾಕೊಂಡ ನಾನು ನೀರೊಳಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತೈತೆ ಅಂತ ಅನ್ಕೋತೀನಿ. ಮತ್ತು ಹೊಸದಾಗಿ ನೆಕ್ಸ್ಟ್ ಇಯರ್ ಯಾರಾದರೂ ಪೂಜೆ ಐತಿ ಮಾಡ್ಬೇಕಂತ ಅನ್ನೋ ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಶೇರ್ ಮಾಡಕತ್ತೀನಿ. ಈಗ ಅವನ ಎರಡೂ ಎರಡು ದೀಪ ಅದ್ರೊಳಗೆ ಇಟ್ಟೇನಿ. ಗೌರಿ ತುಪ್ಪ, ನೀವ ದೇವ್ರ ದೀಪ ಹಚ್ತಿರ್ಲ ಆಕಳ ತುಪ್ಪನ ಬಳಸ್ರಿ. ಒಬ್ಬೊಬ್ರ ತುಪ್ಪ ಐದಂತ ಹೇಳಿ ಎಮ್ಮೆ ತುಪ್ಪತಿ ಯೂಸ್ ಮಾಡ್ತಾರೇನೋ ನನ್ಗೆ ಗೊತ್ತಿಲ್ಲ, ಆದ್ರೆ ನಾನು ಹೇಳಾಕತ್ತೀನಿ. ನಿಮ್ಗೆ ಫ್ರೆಶ್ ಆಕಳ ತುಪ್ಪ ಸಿಗ್ಲಿಲ್ಲ ಅಂದ್ರೆ ಈಗ ಮಾರ್ಕೆಟಲ್ಲಿ ಆಕಳ ತುಪ್ಪ ಅಂತೂ ಸಿಕ್ಕ ಸಿಗ್ತೈತಿ ಈಸಿಯಾಗಿ. ಒಬ್ಬೊಬ್ಬರ ದೀಪದ ಕಡ್ಡಿಲೇ ದೀಪ ಹಚ್ಚಂಗಿಲ್ಲ, ಕರ್ಪೂರಕ್ಕೆ ಹಚ್ಚಿ ಕರ್ಪೂರ್ಲೆ ಅಥವಾ ಊದಿನ ಕಡ್ಡಿ ಇರ್ತಲ್ಲ ಅದ್ರಲ್ಲತಿ ದೀಪ ಹಚ್ತಾರ. ಯಾಕಂದ್ರೆ ನಾವು ಫಸ್ಟ್ ಯೂಸ್ ಮಾಡ ನಾವು ದೀಪ ಹಚ್ಚಕ್ಕೆ ಕಡ್ಡಿ ಬಳಸಲೇಬೇಕಾಕೈತಿ. ಈಗ ಕೆಂಪಾರ್ತಿ ರೆಡಿ ಅದು ನೋಡ್ರಿ, ಕುಂಕುಮದ ಆರತಿ.
ಇದು ತುಪ್ಪ ಕುಡ್ಸಿದ ಅರಿಶಿನ ಐತಲ್ಲ, ನಾನು ಪ್ರತಿ ಶುಕ್ರವಾರ ಕಾಮಾಕ್ಷಿ ದೀಪ ಏನು ಹಚ್ತೇನಲ್ಲ ಅದಕ್ಕೆ ಯೂಸ್ ಮಾಡ್ಬೋದ. ಮತ್ತು ನಾವು ಹೆಣ್ಣು ದೇವ್ರಿಗೆ ಇದನ್ನ ಅರಿಶಿನ ಯೂಸ್ ಮಾಡ್ಬೋದು ಹಚ್ಚಾಕ. ನಾನು ಪ್ರತಿ ಸಲ ಏನು ಮಾಡ್ತಿದ್ನಿ ಅಂತಂದ್ರೆ ನೋಟ್ ಇಡ್ತಿದ್ನಿ. ಈ ಸಲ ನಾನು ಚೇಂಜ್ ಮಾಡ್ಕೊಂಡೀನಿ, ನೋಟ್ ಇಟ್ಟಿಲ್ಲ. ಈ ಕಾಯಿನ್ ಇರ್ತಾವಲ್ಲ, ಕಾಯಿನ್ ಇಟ್ಟೇನಿ. ಎಷ್ಟದಾವ ಎಣಿಸಿ ಏನು ಇಟ್ಟಿಲ್ಲ. ಈ ಕಟ ಇವನ್ನ ಎಣಿಸಿ ಇವನ್ನ ಕಾಯಿನ್ ಇದ್ದದ್ದು ಹೋಗಿ ನೋಟಿನ ರೂಪದಲ್ಲಿ ಚೇಂಜ್ ಮಾಡೋದು ನೋಡ್ರಿ. ನೀವು ಮಡ್ಲಕ್ಕಿನ ಏನು ಮಾಡ್ತೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಮಡ್ಲಕ್ಕಿನ ಪ್ರತಿ ವರ್ಷ ನಾವ ಯೂಸ್ ಮಾಡ್ಕೋತೇವಿ. ಮಡ್ಲಕ್ಕಿ ಒಳಗೆ ನಾನು ಏನೇ ಇಟ್ಟೇನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ನೋಡ್ರಿ. ಯಾಕಂದ್ರೆ ನಂಗೆ ನಿನ್ನೆ ಲಾಗಲ್ಲಿ ಏನು ಶೇರ್ ಮಾಡೋಕೆ ಆಗಲಿಲ್ಲ. ಇಲ್ಲೇ ಕೊಬ್ಬರಿ ಬಟ್ಲನ್ನ ಐದು ಕೊಬ್ಬರಿ ಬಟ್ಲ ತೊಗೊಂಡಿರ್ತೇನೆ. ಮುಂದಿನ ವರ್ಷ ನೋಡೋಣ, ಒಂದು ಅಥವಾ ಎರಡಾದರೂ ತೊಗೋತೇನೆ ನಾನು. ಅದ್ರೊಳಗೆ ಉತ್ತತ್ತಿ, ಅರ್ಶಿನ ಬೈರ ಎಲ್ಲನೂ ಇಟ್ಟಿರ್, ಅಡಿಕೆ ಐತಿ ಎಲ್ಲನೂ ಇಟ್ಟೇನಿ. ನಾನು ಇಲ್ಲೇ ಒನ್ ಡಜನ್ ಕೆಂಪು ಬಳೆನ ತೊಗೊಂಡೇನಿ, ಪ್ಲೇನ್ ಬಳೆ ಇದಾವಲ್ಲ ಒನ್ ಡಜನ್. ಮತ್ತು ಎಲೆ, ಬಾಚನ್ಗೆ, ಕಾಡ್ಗಿ, ಕನ್ನಡಿ ಎಲ್ಲನೂ ಇಟ್ಟೇನಿ ಇದ್ರೊಳಗೆ. ಮತ್ತು ಅಕ್ಕಿ ಇಷ್ಟು ನಾನು ಮಡ್ಲಕ್ಕಿಗೆ ಇಟ್ಟಿರ್ತೇನೆ. ನಮ್ಮ ಕಡೆ ಸಣ್ಣ ಬೆಲ್ಲದ ಅಚ್ಚು ಸಿಗಂಗಿಲ್ಲ. ನಾನು ಈ ಸಲ ಬೆಲ್ಲದ ಹೋದ ಸಲ ಏನು ಮಾಡೀನಿ ಅಂದ್ರೆ ಒಂದು ಕೆ ಜಿ ಇತ್ತಲ್ಲ ಅದನ್ನೇ ಇಟ್ಟಿದ್ನಿ. ಒಡೆದು ಇಡ್ತಾರೇನಿಲ್ಲ ಗೊತ್ತಿಲ್ಲ ನನಗೆ. ಹಂಗಾಗಿ ನಾನು ಬೆಲ್ಲದ ಅಚ್ಚತಿ ಏನು ಇಟ್ಟಿಲ್ಲ. ನಮ್ಮ ಕಡೆ ಸಿಗೋತೇನೆ ಇಲ್ಲ ಇಲ್ಲಿ ಬೆಲ್ಲದ ಅಚ್ಚ. ಹಾಗಾಗಿ ಇಷ್ಟು ಇಟ್ಟಿದ್ದು ನೋಡ್ರಿ ನಾನು ಮಡ್ಲಕ್ಕಿಗೆ. ನಾನು ಜಂಪರ್ ದರ್ಬಿತಿ ಏನು ಇಟ್ಟಿಲ್ಲ. ಜಂಪರ್ ದರ್ಬಿ ಒಬ್ಬೊಬ್ರು ಇಡ್ತಾರ. ಈಗ ಅಲ್ಲಿ ಕಳ್ಸಕ್ಕೆ ಹಾಕಿರ್ತಿಲ್ಲ, ಕಳ್ಸಕ್ಕೆ ಮತ್ತು ಅಲ್ಲಿ ಸೀರೆ ಜೊತೆ ಕಳ್ಸಕ್ಕೆ ಹಾಕಿರ್ತೇವೆ. ಇದ್ರೊಳಗೆ ಏನು ಜಂಪರ್ ದರ್ಬಿ ನಾನು ಇಟ್ಟಿಲ್ಲ. ಇಷ್ಟ ಮಡ್ಲಕ್ಕಿಗೆ ಇತ್ತು ನೋಡ್ರಿ. ನಮ್ಮ ಮನೆಯವ್ರಿಲ್ಲ, ನಮ್ಮ ಮನೆಯವ್ರು ಇದ್ದಿದ್ರಂದ್ರೆ ಇವನ್ನೆಲ್ಲ ಬಿಚ್ಚಿಡ್ತಿದ್ರು. ಮುಗೀತಾ. ಇನ್ನು ಇಲ್ಲಿ ಮುಂಜೆ ಮುಂಜಾನೆ ನಾನು ನೈವೇದ್ಯಕ್ಕೆ ಹಾಲು ಮತ್ತು ಸಕ್ಕರೆ ಹಿಡಿತಿದ್ನಿ. ಮುಂಜಾನೆ ಎಲ್ಲ, ಸಾರಿ ಮಧ್ಯಾಹ್ನ. ನಾನು ಹೇಳಿದ್ನೆಲ್ಲ ನಮ್ಮ ಊರಾಗ ಹಿಂಗೊಂದು ಆಗಿತ್ತು ಅಂತ ಹೇಳಿ. ಇಲ್ಲೇ ಲಕ್ಷ್ಮೀ ದೇವಿಗೆ ನಮ್ಮ ಕುಂಕುಮಾರ್ಚನೆ ಏನು ಮಾಡಿರ್ತೇವಲ್ಲ, ಈ ಕುಂಕುಮನ ನಾವು ಪ್ರತಿದಿನ ಏನಕ್ಕೆ ನಾವು ಯೂಸ್ ಮಾಡ್ಬೇಕು ಅಂದ್ರೆ ನಾವು ಹಚ್ಕೋಬೇಕು ಪ್ರತಿದಿನನೂ. ಇದನ್ನು ಬೇರೆಯವ್ರಿಗೆ ಕೊಡಬಾರ್ದು. ಇದ್ರೊಳಗೆ ಅಕ್ಷತೆನೂ ಕೊಡ್ಯಾವ. ನಾನು ಅವನ ಅಕ್ಷತೆನ ತೆಗಿತೇನೆ. ತೆಗೆದು ಇವನ್ನ ಕುಂಕುಮ ಏನು ಮಾಡ್ತೇನೆ ಅಂದ್ರೆ ಸಪ್ರೇಟ್ ನಮಗೆ ದಿನ ಹಚ್ಕೊಳಕ್ಕೆ ನಾವು ಡೈಲಿ ಕುಂಕುಮ ಅಂತೂ ಹಚ್ಕೊಂಡ್ ಹಚ್ಕೋತೇವಿ. ನಾನು ನಮ್ಮ ಮನೆಯವ್ರು ಹಚ್ಕೊಳಕಂತ ಹಚ್ಕೊಳಕ್ಕೆ ಯೂಸ್ ಮಾಡ್ಕೋತೇವೆ ಇದನ್ನು.
ನಮ್ಮ ಗಣೇಶ ವಿಘ್ನ ವಿನಾಯಕ ಈಟ ಅದ ನೋಡ್ರಿ, ಸಣ್ಣ ಚಂದ ಅದಾನ. ಹಿಂಗೆ ಒಂದು ಬಾಲ ಗೋಪಾಲಕೃಷ್ಣನ ಒಂದು ತರ್ಬೇಕು, ಎಲ್ಲಾರು ಹೋದಾಗ ನನ್ನ ನೆನಪನ್ನ ಆಗೋಲ್ತ. ನಾವು ತಗೊಳ್ಳೋದಕ್ಕಿಂತ ಯಾರಾದರೂ ನಮ್ಗೆ ಅದನ್ನು ಗಿಫ್ಟ್ ಆಗಿ ಕೊಡ್ಬೇಕಂತ. ನೋಡೋಣ, ನನ್ನ ಫ್ರೆಂಡ್ ಗತಿ ಕೊಡ್ಸಂತ ಹೇಳ್ತೇನೆ. ಬಟ್ ಅವರಾಗಲೇ ಕೊಡ್ಸಿದ್ರೆ ಇನ್ನೂ ಚಲೋ ನನಗೆ. ನೋಡೋಣಂತ. ಯಾಕಂದ್ರೆ ಬಾಲ ಗೋಪಾಲಕೃಷ್ಣನ ಮೂರ್ತಿ ಇರ್ಬೇಕಂತ ಪ್ರತಿಯೊಬ್ಬರ ಮನ್ಯಾಗನು. ಅಂಬೆಗಾಲ ಇಟ್ಕೊಂಡು ಕುಂತಿರ್ತಾನಲ್ಲ ಆ ಥರ. ಈಗ ಅದನ್ನು ಕಳಸ ಏನು ಕದಲಿಸೇನಿಲ್ಲ. ಟೈಮ್ ಕರೆಕ್ಟಾಗಿ ಏಳುವರೆ ಆತ. ಅವಕ್ಕೆ ಕಳ್ಸದ ಮ್ಯಾಗಿನ ಹೂವು ಎಲ್ಲ ತೆಗಿತೇನೆ. ತೆಗೆದು ನಾನು ಏನು ಮಾಡ್ತೇನೆ ಅಂದ್ರೆ ಮಾರ್ನಿಂಗ್ ಟೈಮಲ್ಲಿ ನಾನು ಇಲ್ಲಿ ನಮ್ಮ ಮನೆ ಮುಂದೆ ಗಿಡಗಳು ಅದಾವಲ್ಲ, ಅದ್ರೊಳಗಿನ ನೀರು ಮತ್ತು ಅದ್ರೊಳಗೆ ಹಾಲು ಮತ್ತು ಅರಿಶಿನ ಕುಂಕುಮ, ಅದ್ರೊಳಗೆ ಒಂದು ಸಿಲ್ವರ್ ಕಾಯಿನ ಮತ್ತು ಒಂದು ಗೋಲ್ಡ್ ರಿಂಗನ್ನ ಹಾಕೇನಿ. ಹೊಳ್ಳಿ ಡ್ರೈ ಫ್ರೂಟ್ಸ್ ಅತಿ ನಾನು ಏನು ಹಾಕಿಲ್ಲ, ಹಾಕಾಕೂ ಹೋಗಂಗಿಲ್ಲ ಅದ್ರೊಳಗೆ. ಯಾಕಂದ್ರೆ ಅವು ಹಾಳಾಗಿ ಬಿಟ್ಟಿರ್ತಾವೆ, ನಾವು ಯೂಸ್ ಮಾಡ್ಕೊಳಕ್ಕೂ ಬರಂಗಿಲ್ಲ. ಇನ್ನೊಂದು ನಾವು ಯೂಸ್ ಮಾಡ್ಕೊಳಕ್ಕೆ ಬರಂಗಿಲ್ಲ ಅಂತಂದ್ರೆ ನಮಗೇನು ವೇಸ್ಟ್ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಗೌರಿ ಇದ್ದಾಳೆ, ನಾವು ಗೌರಿಗೆ ಆರಾಮ್ಸೆ ತಿನ್ನಿಸ್ಬೋದು, ಗೋಮಾತೆ ಅಲ್ಲ ಅವಳು, ಹಾಗಾಗಿ ಏನೂ ಸಮಸ್ಯೆ ಆಗಂಗಿಲ್ಲ. ಬಟ್ ನಾನೇನು ಹಾಕಿಲ್ಲ ಅದ್ರೊಳಗೆ. ಇಷ್ಟ ಮುಗೀತು ನೋಡ್ರಿ ನಂದು ಕಳಸ ವಿಸರ್ಜನೆ ಲಾಗ್. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಂದು ಇವತ್ತಿನ ಔಟ್ಫಿಟ್ ಹಿಂಗೆ ಐತೆ ನೋಡ್ರಿ. ಭಾಳ ದಿನ ಆಗಿತ್ತು ನಾನು ಈ ಸೀರೆ ವೇರ ಮಾಡಿರ್ಕಿಲ್ಲ, ಹಂಗಾಗಿ ಈ ಸೀರೆ ನಾವು ವೇರ್ ಮಾಡೀನಿ. ಇದು ಪಾರ್ಟಿ ವೇರ್ ಸೀರೆ, ಇದು ಜಾರ್ಜೆಟ್ ಅಂತಾರಲ್ಲ, ಜಾರ್ಜೆಟ್ ಸೀರೆ ಇದು. ಇದ್ರೊಳಗಿನ ಜಂಪರ್ ಸೇಮ್ ಹಿಂಗೆ ಸೇಮ್ ಹಿಂಗೆ ಐತಿ, ಅಂದ್ರೆ ಕಲರ್ ಹಿಂಗೆ ಐತಿ. ಅದು ಕಲರ್ ದಿನ ಹೊಲ್ಕೊಂಡಿದ್ ನಾನು ಈಗ ಎಷ್ಟಂದ್ರೆ ಒಂದು ಆರೇಳು ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ ಬಹುಶಃ. ಅದಕ್ಕಿಂತ ಇನ್ನೂ ಜಾಸ್ತಿನೇ ಇರ್ಬೋದು, ಒಂದು ಎಂಟು ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ. ಅದು ಬ್ಲೌಸ್ ಎಲ್ಲ ಐತೇನೋ ಗೊತ್ತಿಲ್ಲ, ಅದು ಇದ್ರೂ ನಂಗೆ ಬರ್ತೈತೇನಿಲ್ಲ ಗೊತ್ತಿಲ್ಲ, ಈಗ ಡುಮ್ಮಿ ಆಗ್ಬಿಟ್ಟೇನಿಲ್ಲ. ಹಾಗಾಗಿ ಇದು ಮ್ಯಾಚಿಂಗ್ ಆಗೈತಲ್ಲ, ಹಾಗಾಗಿ ಇದನ್ನ ಹಾಕೊಂಡೆ ನಾನು. ಹೆಂಗೆ ಕಾಣ್ಸಾಕತ್ತೀನಿ ಹೇಳ್ರಿ ರುಕ್ಮಿಣಿ? ಚಂದ ಕಾಣ್ಸಾಕತ್ತೀನಿ. ಡೊಮ್ಮಿ ಆಗೇನು ಭಾಳ. ಡಯಟ್ ಮಾಡಬೇಕು, ವಾಕಿಂಗ್ ಮಾಡಬೇಕು, ಯಾವಾಗ ಮಾಡ್ತೀನಿ, ಯಾವಾಗ ತಲೆಗೆ ತೊಗೋತೀನೋ ಅದನ್ನು ಗೊತ್ತಿಲ್ಲ ನನಗೆ. ಕುಂಕುಮ ಹಸಿ ಇರ್ತೈತಿ, ಅದ್ರ ಮ್ಯಾಗ ಅರ್ಶಿನ ಹಿಂಗೆ ಹಚ್ಕೊಂಡೆ, ಅರ್ಶಿನ ಅಲ್ಲ ಅಂಗಾರ ಹಿಂಗೆ ಹಚ್ಕೊಂಡಿಲ್ಲ, ಅದಕ್ಕೆ ಹಂಗೆ ಕಾಣ್ಸಾಕತ್ತೈತಿ. ಸದ್ಯಕ್ಕೆ ನಮ್ಮ ಜಗಲಿ ಮ್ಯಾಗ ಎಲ್ಲನೂ ತೊಗೊಂಬಂದಿಟ್ಟೇನಿ, ಅಂದ್ರೆ ದೇವ್ರ ಜೋಡಣೆ ಎಲ್ಲನೂ ತೊಗೊಂಬಂದಿಟ್ಟೇನಿ. ಮುಂಜಾನೆ ತೊಳೆದ್ರಾತಂತ ಹೇಳಿ ನಾನು ಹೇಳಿದ್ನೆಲ್ಲ, ಕುಂಕುಮಾರ್ಚನ್ ಕುಂಕುಮ ಕುಂಕುಮಾರತಿ ಏನು ಮಾಡಿದ್ನಲ್ಲ ಮಾಡಿದ್ನಲ್ಲ ನಾನು, ಸಾರಿ, ಅದನ್ನು ಅವನ ದೀಪ ತೊಗೊಂಬಂದೆ ಇಲ್ಲಿ ಇಟ್ಟಿದ್ನಿ. ಒಂದು ಶಾಂತತ ಒಂದಿನ ಐತಿ.
ಇವು ಸಂಜೆ ಮುಂದೆ ನಾವು ಡೈಲಿ ಹೆಂಗೆ ಮಾಮೂಲಿ ದೀಪ ಹಚ್ತಿಲ್ಲ ಹಂಗೆ ದೀಪ ಹಚ್ಚಿದ್ದು. ಇವು ಆರತಿ ಒಳಗೇನು ಎಣ್ಣೆ ಹಾಕಿ ದೀಪ ಹಚ್ಚಿದ್ನಲ್ಲ, ಹಾಗಾಗಿ ನಾನು ಅವ್ನು ಬಿಟ್ಟು ಹೊಳ್ಳಿ ಇದ್ರೊಳಗೆ ಮಣ್ಣಿನ ದೀಪದೊಳಗೆ ನಾನು ತುಪ್ಪ ದೀಪನ ಹಚ್ಚಿ ನಾನು ಕುಂಕುಮಾರತಿ ಮಾಡಿ ಕಳಸನ ಕದಲಿಸಿದ್ನಿ. ಅಂದ್ರೆ ಕಳಸ ವಿಸರ್ಜನೆ ಮುಗೀತಂತ ಅರ್ಥದ. ಈಗ ಇಲ್ಲೇ ಹಾಲಿಟ್ಟೇನಿ ಒಲಿ ಮ್ಯಾಗ. ಇವತ್ತೇನು ಅಡ್ಗೆ ಅಡುಗೆ ಮಾಡಂಗಿಲ್ಲ. ನಮ್ಮ ಮನೆಯವರು ಅಂದ್ರೆ ಗೊಂಜಾತನಿ ಸ್ವಲ್ಪ ಸುಟ್ಕೊಂಡು ತಿಂದೇವಿ ಮತ್ತು ಕುದಿಸಿದ್ದನ್ನು ತಿಂದೇವಿ. ಇಲ್ಲಿನ್ನೂ ಎರಡು ಇಟ್ಟೈತೆ ನೋಡ್ರಿ, ಒಂದು ಅರ್ಧ. ನಾನು ಏನು ಮಾಡಿದ್ನಿ ಅಂದ್ರೆ ಇವತ್ತು ಮಧ್ಯಾಹ್ನ ಜೋಳದ ನುಚ್ಚು ಅಂತ ಬರ್ತೈತಿ ಇದು. ಅನ್ನ ಉಣ್ಣೋದೊಂದು ಈಟು ಕಡಿಮೆ ಮಾಡ್ಬೇಕಂತ ಅಂದ್ಕೊಂಡೇನಿ, ಜೋಳದ ನುಚ್ಚು ಮಾಡೇನಿ. ಇದೊಂದು ಈಟ ಬೇಳೆ ಪಾಯಸ ಐತಿ ಮತ್ತು ಇದ್ರೊಳಗೆ ಸಾರು ಐತಿ. ನಮ್ಮ ಕಡೆ ಇನ್ನೊಂದು ಹೆಂಗೆ ಅಂತಂದ್ರೆ, ನಾನು ನಿನ್ನೆ ಏನು ಸಾರು ಕಾಸಿದ್ನಲ್ಲ ಅದನ್ನು ಒನ್ ಟೈಮ್ ಅಥವಾ ಟೂ ಟೈಮ್ ಅಷ್ಟು ತಿಂತಾರೆ ನಮ್ಮ ಕಡೆ ಗಂಡು ಮಕ್ಳು. ಇಲ್ಲಾಂದ್ರೆ ಅದು ಉಳಿದಂದ್ರೆ ತಿನ್ನಂಗಿಲ್ಲ, ಹೆಣ್ಮಕ್ಳು ಆಲ್ಮೋಸ್ಟ್ ತಿನ್ನಂಗಿಲ್ಲ. ಅದನ್ನೇನು ಮಾಡ್ತಾರೆ, ಉಳಿತಂದ್ರೆ ಮೊಸರಿಗಿನ್ನ ಹಾಕಿಬಿಡ್ತಾರೆ. ಬಟ್ ನಾನು ತೆಗೆದಿಟ್ಟೇನೆ ಸಾರು, ಕಟ್ಟಿನ ಸಾರಲ್ಲ, ಚಲೋ ಆಗೈತಿ, ತೆಗೆದಿಟ್ಟೇನೆ ತಿನ್ನಕ್ಕೆ ಬರ್ತೈತೆ ಅಂಥೇಳಿ. ನಮ್ಮ ಮನೆಯವ್ರು ತಿಂದ್ರೆ ನಮ್ಮ ಮನೆಯವರು ಆಕೈತಿ, ತಿನ್ನಲಿಲ್ಲ ಅಂದ್ರೆ ನಮ್ಮ ಪಪ್ಪಿಗೂ ಊಟ ಹಾಕ್ಬೇಕಲ್ಲ, ನಮ್ಮ ಪಪ್ಪಿಗೆ ಆಕೈತಿ. ನಮ್ಗೇನಿದ್ರು ಈ ಕಡೆ ಏನಂತಂದ್ರೆ ಬಿಸಿ ಬಿಸಿ ಅಡ್ಗೆನ ಬೇಕು. ಹಿಂಗೆ ಸಾರೆಲ್ಲ ಮಾಡಿ ನಾಲ್ಕು ದಿನದ ನಾಲ್ಕು ದಿನದ ಗಂಟ್ಲೆ ಐದು ದಿನದ ಗಂಟ್ಲೆ ಯಾವುದಾಗಲಿ, ವೆಜ್ ಆಗಲಿ ನಾನ್ ವೆಜ್ ಆಗಲಿ ಯಾವುದನ್ನು ತಿನ್ನಂಗಿಲ್ಲ. ಏನೋ ಹೊರಗೆ ಸಪ್ಪಳಾತಪ್ಪ. ಇಲ್ಲಿ ಅರ್ಬಿ ಎಲ್ಲ ಉಟ್ಕೊಂಡು ತೊಳೆದು ಹಾಕಿ ಹಂಗೆ ಇಟ್ಟೆ ನೀವು. ಮತ್ತು ಒಳಗಿನ ಟ್ರೆಜರಾಗ ನೋಡ್ರಿ ಜಂಪರ್ ತೆಗ್ದೆ. ನಾವು ಮೊದ್ಲಿನೂ ಬರಲಾರ್ದು ಜಂಪರ ಸರಿ ಮಾಡ್ಕೊಂಡ್ರೆ ಆತಂಥೇಳಿ ನೋಡ್ಬೇಕು. ನಮ್ಮ ಯಾಕೋ ಹೆದರಿಕೆ ಹೆದರಿಕೆ ಅಂತ ಅನ್ಸಾಕತ್ತದ ನಂಗೆ ಫಸ್ಟ್ ಟೈಮ, ಯಾಕಂತ ಗೊತ್ತಿಲ್ಲ. ನಾನು ಇಲ್ಲೇ ಇವತ್ತು ಡೈಲಿ ನಾವು ಹೊರಗೆ ಮಕ್ಕೋತೇವಿ, ಒಳಗೆ ಮಕ್ಕೋತೇನೆ ನಾನು. ನೋಡ್ರಿ ಕತ್ಲು ಎಷ್ಟೈತಿ ಕಾಣಿಸ್ತೈತಲ್ಲ. ನೀವೆಲ್ಲರೂ ಹೇಳ್ತೀರಿ ಒಬ್ಬಾಕಿ ಇರ್ತಿ ರುಕ್ಮಿಣಿ, ಹೆದರಂಗಿಲ್ಲ, ಹೆದರ್ಕೆ ಬರಂಗಿಲ್ಲ ನಿನಗಂತೇಳಿ. ಹೆದರ್ಕೇನು ಬರಂಗಿಲ್ಲ. ನಮ್ಮ ಪಪ್ಪಿ ಐತಿ. ಇನ್ನೊಂದು ಹೆಂಗಂತಂದ್ರೆ ಹಿಂಗೆ ಸಾವಿನ ಸುದ್ದಿ ಐತಿ ಕೇಳಿರ್ತೇವಲ್ಲ, ಆ ಟೈಮಲ್ಲಿ ಒಂದು ಈಟ್ ಹೆದರಿಕೆ ಬರ್ತೈತೆ, ಮನಸ್ಸೇನೋ ಹೊಲಸು ಹೊಲಸು ಕಲ್ಪನೆ ಮಾಡ್ಕೊಳಕ್ಕೆ ಶುರು ಮಾಡ್ತೈತಿ. ಅಷ್ಟು ಬಿಟ್ರೆ ಬೇರೆ ಯಾವ ಟೈಮಲ್ಲೂ ಹೆದ್ರಿಕೆ ಬರಂಗಿಲ್ಲ. ಆಗ ಒಂದು ತಾಸು ಎರಡು ತಾಸು ಅಷ್ಟೆ. ನಮ್ಮ ಮನೆಯವ್ರಿಗೆ ಹೋಗಬೇಡ ಅಂತಂದ್ರು ಇವತ್ತು ಖಾಲಿ ಪೀಲಿ ಹೋಗ್ಯಾರ ನೋಡ್ರಿ. ಆದರೂ ಕೆಲವೊಂದು ಟೈಮ್ ಹೆಂಗೆ ಅಂತಂದ್ರೆ ಹಿಂಗೆ ಹೊರಗಿದ್ದಾಗ ಸಡನ್ಲಿ ಕರೆಂಟ್ ಹೋದು ಅಂದ್ರೆ ಹೆದ್ರಿಕೆ ಬರ್ತೈತಿ. ಅದು ಬೆಳಗ ಕರಗ ಬೆಳಗ್ಗೆ ಇಲ್ಲಿ ಕಾಣಿಸ್ತಿರ್ತೈತಿಲ್ಲ, ಸುತ್ತ ಕಡೆ ಎಲ್ಲ ಬೆಳೆನೇ ಇರ್ತೈತಿ. ಆ ಟೈಮಲ್ಲಿ ಹೆದ್ರಿಕೆ ಬರ್ತೈತಿ. ಸೌಂಡ್ ನೋಡ್ರಿ, ಇವು ಗುಬ್ಬಿ ಪಕ್ಷಿ, ಅದ್ರೊಳಗೆ ಇವು ನಮ್ಮ ಮನೆ ಮುಂದೆ ಗಿಡಗಳು, ಸೀತಾಫಲ ಗಿಡಗಳು ಅದಾವಲ್ಲ, ಹಣ್ಣಿನ ಗಿಡಗಳು, ಪಕ್ಷಿಗಳು ಸಿಕ್ಕಾಪಟ್ಟೆ ಕಡ್ದಾಡ್ತಾವಪ್ಪ. ರಾತ್ರಿ ಪೂರ್ತಿ ಕಡ್ದಾಡ್ತಾವು. ಏ ಅವಕ್ಕಂದು ಏನು ಅರ್ಧ ಆಗಿರ್ತೈತಿ, ನಾವು ತಿನ್ನೋಂಗಿಲ್ಲ ತಿಂತಾವು. ನಾವು ತಿನ್ಲಂತ ಬಿಟ್ಟೇವಿ, ಇಲ್ಲ ಸೀತಾಫಲ ಗಿಡ ಕಡ್ದು ಹೋಗೋದು ಬಿಡ್ತಿದ್ವಿ ನಾವು. ನಮ್ಮ ಮನೆಯವ್ರು ಕಡಿನಂತಂದ್ರೆ ನಾನು ಬೇಡ, ಪಕ್ಷಿಗಳು ತಿಂತಾವು ಬಿಡು, ನಾವಂದ್ರೂ ತಿನ್ನೋದೇ ಇಲ್ಲ, ಪಕ್ಷಿಗಳು ತಿಂತಾವು ಬಿಡಂತಂತೀವಿ. ಅವು ನೋಡಿದ್ರೆ ನಮ್ಗೆ ಈ ನಮೂನಿ ಹಿಂಸೆ ಕೊಡ್ತಾವೆ. ನಾನು ಒಬ್ಬಾಕಿದ್ದಾಗ ಈ ನಮೂನಿ ಹಿಂಸೆ ಹಿಂಸೆ ಕೊಡ್ತಾವೆ. ಜಗಳ ಮಾಡೋದು ಎಲ್ಲ ಮಾಡೋದು ನಾವು ಒಬ್ಬಾಕಿ ಇದ್ದಾಗನೇ ಇರ್ತೈತಿ. ಹ್ಞೂ ಸಾರಿ, ಅಲ್ಲಿಟ್ಟಿನಿ ಉಕ್ಕಿದೇನೋ.
ಹೂ ಹೂ ಹೂ. ನಾನು ಹಂಗೆ ವಿಡಿಯೋ ಮಾಡ್ಕೊಂತ ಹಂಗೆ ಹೊರಗೆ ಹೋದೆ. ಅಯ್ಯೋ ಹಾಲೆಲ್ಲ ನನ್ನ ಗಂಡ ಬಂದು ಕಾಲ್ ಬರ್ ತಗೋತ ನಿನ್ನ ಹಿಂಗಾಕೈತೆ ನೋಡ್ರಿ. ಒಂದೀಟ ಇದಿಲ್ಲ ನನ್ಗೆ, ಅರುವೇ ಇಲ್ಲ. ಅಷ್ಟು ಮರುಗೀಡಿ ಅಂದ್ರೆ ಅಷ್ಟು ಮರುಗೀಡಿ ಆಗ್ಬಿಟ್ಟೇನಿ ನೋಡ್ರಿ. ನನ್ನ ಹಾಲು ನೀವು ಬೈತೀರಿ, ನನ್ನ ಹಾಲು ಇಟ್ಟೆ ಅನ್ನೋದು ಗೊತ್ತೈತಿ. ನಾನು ಮತ್ತೆ ಹೊರಗೆ ಹಾಕೋದ್ನಿ. ಹಾಂ, ಏನೋ ಹೊರಗೆ ಸಪ್ಪಳದಂಗೆ ಆತ, ಹೆದ್ರಕ್ ಬಂದಂಗೆ ಆತ, ಹಾಗಾಗಿ ನಾನು ಹೊರಗೆ ಹೋದ್ ನೋಡ್ರಿ. ಕೆನೆ ಎಲ್ಲ ಹೋತು. ಕೆನೆ ಹೋಗ್ಲಿ, ಇಷ್ಟೆಲ್ಲ ಹಾಲು ಲುಕ್ಷಾನ. ನಮ್ಮ ಪಪ್ಪಿಗೆ ಹಾಕಕ್ಕೆ ಯೋಚನೆ ಮಾಡ್ತಿರ್ತೇನೆ. ಅಂದ್ರೆ ಹಾಕ್ತೇನೆ ಇಲ್ಲ ಅಂತಲ್ಲ, ಮಜ್ಜಿಗೆ ಇರ್ತಲ್ಲ, ಅದಕ್ಕೂ ಮಜ್ಜಿಗೆ ಇದ್ರೆ ಮಜ್ಜಿಗೆ ಹಾಕಿರ್ತೀನಿ, ಹಾಲು ಇದ್ರೆ ಹಾಲು ಹಾಕಿರ್ತೀನಿ. ಹಾಂ, ಮಜ್ಜಿಗೆ ಸಾರು ಏನಿರಲ್ಲ ಅಂದ್ರೆ ಹಾಲು ಹಾಕಿರ್ತೀನಿ. ಬಟ್ ಇವತ್ತು ಎರಡು ಕಪ್ ಹಾಲು ವೇಸ್ಟ್ ಅದು. ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ರಿ, ಮಾಡ್ಕೋತೇನೆ. ಒಂದು ಕೆಲ್ಸಕ್ಕೆ ಎರಡು ಕೆಲಸ ಮಾಡ್ಕೋತೇನೆ ನಾನು. ಟೈಮ್ ಈಗ ಕರೆಕ್ಟಾಗಿ ಎಂಟು ಗಂಟೆಗೆ ಐತಿ. ಅದನ್ನೆಲ್ಲ ಕ್ಲೀನ್ ಮಾಡಿ ಬನ್ನಿ. ನಮ್ಮ ಕೋಳಿನೂ ಮುಚ್ಚಿಲ್ಲ, ನಾನು ಮರ್ತೇ ಬಿಟ್ಟೆ ನಂಗೆ. ಪಪ್ಪಿ ಬಾಯಿಲ್ಲ, ಕೋಳಿಗೂಡು ಮುಚ್ಚನ ಬಾಲೆ ಬಾ ಪಪ್ಪಿ ಬಾ ಬಾಯ್ ಆತ ಬರಂಗಿಲ್ಲ, ನಾ ಹೊಕ್ಕೆ ನೋಡು ಬಾ ಬಾ. ನನಗಿಲ್ಲಿ ಕೋಳಿಗೂಡು ಮುಚ್ಚಬೇಕಾದ್ರೆ ನಮ್ಮ ಗೌರಿನೂ ಹೊರಗೆ ಕಟ್ಟಿರ್ತೀವಿ. ಕನಷ್ಟ ಕಾಣಿಸ್ತಾ ನೋಡಿದ್ರು. ಹಾವಿಂದ ಒಂದೇ ಹೆದರಿಕೆ, ಅದನ್ನು ಬಿಟ್ಟರೆ ಬೇರೆ ಏನು ಹೆದರಿಕಿಲ್ಲ. ಅಯ್ಯಪ್ಪ, ನನ್ನ ಗಂಡ ಪುಣ್ಯಾತ್ಮ ಯಾವುದನ್ನು ನೆಟ್ಟಗೆ ಮಾಡಿರೋದಿಲ್ಲ. ಇವು ಕತ್ತಲ್ನಾಗ ಹೆಂಗೆ ಮುಚ್ಚಬೇಕು ನೋಡ್ರಿ. ಇವು ಲಗುನ ಒಂದು ಕುಂದ್ರಂಗಿಲ್ಲಪ್ಪ, ಹಾಳಾದ್ದು ಹೋದೊಂದು. ಇವು ಕಲ್ಲಿನ ಬಡ್ಡ್ಯಾಗ ಅತಿ ಹಾವು ಇದು ಬಿದ್ದಾವ ಅನ್ನೋದೊಂದು ಹೆದರಿಕೆ. ಇವು ಸಣ್ಣ ಮರಿಗಳು ಇರ್ತಾವೆ, ಇರಂಗಿಲ್ಲ ಅಂತಲ್ಲ, ಕೆಲವೊಂದು ಟೈಮ್ ಅದು ಒಂದು ಹೆದರಿಕೆ ಬರ್ತೈತಿ. ಓಕೆ, ಎಂಟು ಗಂಟೆ ಆತು, ಆಗ ಹೋಗ್ಯಾರ ಇವ್ರು. ಆರೂವರೆಗೇನೋ ಹೋಗ್ಯಾರ, ಇವತ್ತಾದ್ರೂ ಬರೋಲ್ಲ ನೋಡ್ರಿ. ಯಾವ ಬರ್ತಾರೋ ಏನೋ, ಫೋನ್ ಹಚ್ತೇನೆ ಅವ್ರಿಗೆ. ಚೇಂಜ್ ಆಯ್ತು ನೋಡ್ರಿ ನಂದು. ಇದು ನಮ್ಮ ಮನೆಯವರು ಬಂದ್ರಂತ, ಅದು ಹಾಲು ಉಕ್ಸಿದ್ದು ಹೇಳ್ತೇನೆ, ಏನಂತಾರ ಗೊತ್ತಿಲ್ಲ. ವೆಂಕಟೇಶ ನಾನು ತಪ್ಪು ಮಾಡೇನಿ, ಬೈಬಾರ್ದ ಮತ್ತಂತೇನಿ. ಅವ್ರು ಗೆಸ್ ಮಾಡಿದ್ರೆ ಮಾಡ್ಬೋದು, ಯಾಕಂದ್ರೆ ನಾನು ಯಾವಾಗಲೂ ಚಾ ಚಾ ಸುಡೋದು, ಹಾಲು ಉಕ್ಸೋದು ಇದನ್ನ ಮಾಡೇ ಮಾಡ್ತಿರ್ತೇನಲ್ಲ. ಈ ಕಡೆ ಗ್ಯಾಸ್ನು ವೇಸ್ಟ್ ಆಕೈತಿ, ಹಾಲೂ ವೇಸ್ಟ್ ಆಕ್ಕವ. ಇಲ್ಲೇ ಇಲ್ಲೇ ಅದೇನಂತಂದ್ರೆ ಹಾಗಾಗಿ ಇಲ್ಲೇ ಹೊರಗೆ ಹಾಸ್ತೀನಿ. ಒಳಗೆ ಮಕ್ಕೊಳಕೂ ಆಗಂಗಿಲ್ಲಪ್ಪ.
ಸೊಳ್ಳೊಂದು ಭಾಳ ಅಂದ್ರೆ ಭಾಳ ಸೊಳ್ಳೆ ಆಗ್ಬಿಟ್ಟವ್ರಿ ಈಗಂದ್ರೂ. ನಮ್ಮ ಜೋಕಾಲಿ ಐತಲ್ಲ ಅಲ್ಲಿ, ಸುಮ್ಮ ಹಂಗೆ ಕಲ್ಪನೆ ಮಾಡ್ಕೊರಿ. ಆದ್ರೆ ದೆವ್ವ ಜೋಕಾಲಿ ಆಡ್ತಿರ್ತೈತಂತ, ಆ ಕಡೆ ಈ ಕಡೆ ನಾನು ಮಧ್ಯರಾತ್ರಿ ಎದಿರ್ತೇನಂತ, ನಾನು ಅದನ್ನ ನೋಡ್ತೇನಂತ ಕಲ್ಪನೆ ಮಾಡ್ಕೊಂಡ್ರಿ ಯಪ್ಪ ಕಲಾಸ. ನಮ್ಮ ಪಪ್ಪಿ ಎಂಥದೈತಿ ಇಲ್ಲಿ, ರಾಜ ಹುಲಿ. ಇಲ್ಲ ನಮ್ಮ ಬ್ಲಾಕಿನ ಇನ್ನೊಂದು ಏನಂತಂದ್ರೆ ನಮ್ಮ ಪ್ಲಸ್ ಪಾಯಿಂಟ್ ಅಂತಂದ್ರೆ ಅಲ್ಲಿ ನಮ್ಮ ಅಲ್ಲಿ ಆಚೆ ಕಡೆ ನಮ್ಮ ಬ್ಲಾಕಿ, ಇಲ್ಲಿ ನಮ್ಮ ಪಪ್ಪಿ. ಒಂದೀಟ್ ನಾವು ಜೋರ್ಮೆ ಚೂ ಚೂ ಅಂತ ಎರಡು ಸಲ ಕರೆದ್ರೆ ಸಾಕು, ಅವನವನು ಕಬ್ಬಿಣ್ಯಾಗ ಹಾದು ಹುಲಿ ಬರಾಕಿಲ್ಲ, ಹುಲಿ ಸಿಂಹ ಚಿರತೆ ಬರಾಕಿಲ್ಲ, ಆ ನಮನಿ ಬರ್ತದದು. ಕಬ್ಬಿಣಿ ಕಬ್ಬಿನೊಳಗೆ ಬರ್ತದ, ಮತ್ತು ಕಡ್ಯಾಕಾರ ಅಲ್ಲ, ಕಬ್ಬಿನೊಳಗೆ ಬಂದು ಎಲ್ಲ ಹುಡುಕ್ಯಾಡಿ ಹೊಕ್ಕೈತಿ. ಹೊಲ್ದಾಗ ಇಲ್ಲಿ ಪ್ರತಿಯೊಬ್ಬರ ಮನ್ಯಾಗನು ಒಂದು ಎರಡು ನಾಯಿ ಅದಾವ. ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಎಲ್ಲ ಮನ್ಯಾಗ ಎರಡು ಅದಾವ. ಮತ್ತು ಇಲ್ಲ ಇಲ್ಲಿ ಪಕ್ಕದ ಮನೆ ಐತಲ್ಲ, ನಮ್ಮ ರಿಲೇಟಿವ್ಸ್ ಮನೆ, ಮಾತಾಡಂಗಿಲ್ಲ ಅಷ್ಟ. ಅವ್ರ ಮನ್ಯಾಗ ಒಂದು ಐತಿ, ಅದು ಮನ್ಗೊಂಡು ಬೆರಕೈತಿ. ಮತ್ತು ಇಲ್ಲಿ ಹಿಂದ್ಗಳೆಲ್ಲ ನಮ್ಮ ಮನೆ ಹೆಂಗೆ ಅಂತಂದ್ರೆ ನಮ್ಮ ಮನಿನ ನಡಕೈತಿ, ಸುತ್ತೂ ಕಡೆ ಎಲ್ಲ ಮನೆಗಳು ಅದಾವ. ನಮಗೇನು ಹೆದರ್ಕಿಲ್ಲ. ಹೆದರ್ಕಿಲ್ಲ ಅಂತಂದ್ರೆ ನಾವು ಧೈರ್ಯ ಇರ್ಬೇಕಷ್ಟೇ ರೀ. ನಾವು ಧೈರ್ಯ ಇದ್ವಿ ಅಂದ್ರೆ ಏನಾಗಂಗಿಲ್ಲ. ಮತ್ತು ಈ ಕಡೆ ನಮ್ಮ ಹಳ್ಳಿಗಳು ಅಕ್ಕಾವಲ್ಲ, ಈ ಕಡೆ ಕಳ್ಳತನ ಅದು ಇದು ಏನಾಗಂಗಿಲ್ಲ. ಹಂಗಾಗಿ ಏನು ಹೆದರ್ಕಿಲ್ಲ. ಮಜ್ರದಾನಿ ಕಟ್ಕೊಳ್ಳೇಬೇಕು. ನಮ್ಮ ಪಪ್ಪಿ ಅಲ್ಲಿ ಮಳೆ ಬರ್ತೈತಲ್ಲ, ಅದ್ರ ಸಂಬಂಧ ಇಲ್ಲಿ ಹಾಸೇವಿ, ಇಲ್ಲ ಅಂದ್ರೆ ಇಲ್ಲಿ ಹಾಸಂಗಿಲ್ಲ. ಅಲ್ಲಿ ಬಾಗಲ್ನ್ಯಾಗನ ಮಕ್ಕೊಂಡಿರ್ತದ ಅದು. ಮನುಷ್ಯನ ಮನುಷ್ಯರು ಏನಾರ ಬಂದ್ರಂದ್ರೆ ಕಲಾಸ ನಮ್ಮ ಪಪ್ಪಿ ಕೈಯಾಗ. ಅಪ್ಪಿ ತಪ್ಪಿದ ನೀವು ಯಾರು ಬಂದ್ಗಿಂದಿರಿ ಮತ್ತು ರುಕ್ಮಿಣಿ ಒಬ್ಬಾಕಿ ಇರ್ತಾಳು, ಬಾಳೆಹಣ್ಣು ತೆಂಗಿನಕಾಯಿ ಕಬ್ಬು ಕಳ್ಳತನ ಮಾಡ್ಬೋದು ಅಂತೇಳಿ. ಈಸಿಯಾಗಿ ಸಿಗೋದು ಯಾವ್ದು ರೀ? ಬಾಳೆಹಣ್ಣು, ಕಬ್ಬು, ತೆಂಗಿನಕಾಯಿ ಇದಷ್ಟ. ಈಗ ಪ್ಯಾಸನ್ ಫ್ರೂಟ್, ಸೀತಾಫಲ ಆಟ ಅದಾವು, ಪ್ಯಾರ್ಲಕಾಯಿ ಇಟ್ ಅದಾವು. ಬಂದ್ಗಿಂದಿರಿ. ಮತ್ತು ನಾನೀಗ ಅಡ್ವಾನ್ಸ್ ಹೇಳಕತ್ತೀನಿ. ಆಚೆ ಕಡೆ ನಮ್ಮ ಬ್ಲಾಕಿ ಮುಂದಕ್ಕೆ ಒಂದು ಹೆಜ್ಜೆನೇ ಬಿಡಂಗಿಲ್ಲ. ಇದು ನಮ್ಮ ಮನೆಯವ್ರನ್ನ ಬಿಡಂಗಿಲ್ಲ ನಮ್ಮ ಪಪ್ಪಿ ಒಂದೊಂದು ಟೈಮ್. ಬಂದರು ನಮ್ಮ ಯಜಮಾನ್ರು. ಓ ಇನ್ನಟ್ಟು ಎತ್ತರ ಆಗ್ಬೇಕಿತ್ತಪ್ಪ, ನಾನು ದಪ್ಪ ಆಗಿ ಕೊಳ್ಳಿ ಆಗ್ಬಿಟ್ಟೆ. ಹ್ಞೂ ತೋರ್ಕೊಟ್ಟಾಗಂಗಿಲ್ಲ. ನೀವ್ಯಾರು ಹೇಳ್ರಿ ನನ್ನ ಗಂಡಗೆ ರಾತ್ರಿ ರುಕ್ಮಿಣಿ ಒಬ್ಬಾಕಿನ ಬಿಟ್ಬಿಟ್ಟು ಹೋಗ್ಬೇಡ್ರಿ ಅಂತೇಳಿ. ನಾನು ಹೇಳಿದ್ರೆ ನನ್ನ ಬೇಕಾದಂಗೆ ಹೋಗೋಲ್ಲ, ನಾನು ಎರಡು ಕೈಗೆ ಎಣ್ಣೆ ಹಚ್ಕೊಂಡು ಕೇಳಂಗೇನೇ ಇಲ್ಲ. ವೆಂಕಟೇಶ, ನಾನೇನೋ ಒಂದು ತಪ್ಪು ಮಾಡೇನಿ, ಕರೇನ ಸುಳ್ಳಲ್ಲ, ಬೈಬೇಡ, ಬೈಬಾರ್ದ.
ಹ್ಮ್ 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 ಹ್ಮ್
ಏನು ಗೆಸ್ ಮಾಡ, ಅಡುಗೆ ಮನ್ಯಾಗ ಏನೋ ಒಂದು ತಪ್ಪು ಮಾಡೇನಿ ನಾನು, ಲೀವ್ ಕೊಡ್ತೇನೆ.
ಮತ್ತೊಂದು ಬೋಗಾನ್ ಒಣಗಿರ್ಬೇಕು.
Good good good, very good very good very good very good very good very good.
ಅಲ್ಲೇನು ಗುಡು ತೆಗಿ. ಹ್ಞೂ, ಬರೀ ಇದಾತು ಬಾಳೆ, ಬರೀ ಬೋಗಾನ್ಗಳು ಸುದು.
ಬೋಗಾಣಿ ನಮ್ಮವ್ವ ಕೊಟ್ಟಿದ್ದು ಬೋಗಾಣಿ.
ನಾರಾಗತ್ತ ಅಲ್ಲ.
ಎಷ್ಟು ಕೇಳುದು?
ಬರ್ರಿ ನಾವು ಹೋಗೋಣ.
ಎಲ್ಲೈತದ?
ಯಾವ್ದು?
ಬೋಗಾನಿ.
ನನಗೇನು ಗೊತ್ತು, ನೀನು ಹುಡುಕ್ಬೇಕೀಗ. ಹುಡುಕ್.
ಬೋಗಾನಿ ಇರ್ತ ಇಷ್ಟು ಹಾಲು ಉಕ್ಸಿ.
ಎಲ್ಲಿ ಹಾಲು ಹಂಗ ನೀ ಹಾಲು ಏ ಹೆದ್ರಕ್ ಬಂತಪ್ಪ ಇವತ್ತು. ಯಾಕನ ಭಾಳ ಹೆದ್ರಕ್ ಬರಕ್ ನಿನಗೆ ಗೊತ್ತೈತಿಲ್ಲ, ಎಲ್ಲಾರು ಯಾರು ತಿರ್ಕೊಂಡು ಸುದ್ದಿ ಕೇಳಿನಂದ್ರೆ ನಾ ಹೆದರ್ತೇನೆ ಅನ್ನೋದು ಗೊತ್ತೈತಿಲ್ಲ.
ಹ್ಮ್ ಹೆದರ್ಕೆ ಎದಕ್ ಬಂತು ಹೆದರ್ಕೆ?
ನಾನು ಇಲ್ಲಿ ಒಳಗೆ ಹಾಲು ಕಸಾಕತ್ತಿದ್ನಿ, ಏನಾಗ ದಕ್ ದಕ್ ಸಪ್ಪಳ ಆತು ಹೊರ ಹೊರಗೆ ಸಪ್ಪಳ ಅಂತಲೇ ನಾನು ಹಂಗೆ ವಿಡಿಯೋ ಮಾಡಾಕತ್ತಿದ್ನೆ.
ಹ್ಮ್
ಹಂಗೆ ಮ ಅವ್ರು ಕೂಡ ಮಾತಾಡ್ಕೊಂತ ನಿಮ್ಮ ಕೂಡ ಮಾತಾಡ್ಕೊಂತ ಹೋಗಿದ್ದಕ್ಕೆ ನನ್ನ ಹಾಲು ಉಕ್ಕಿದ್ದು ನೋಡ್ರಿ. ನಾ ಅವ್ರ ಕೂಡ ಮಾತಾಡ್ಕೊಂತ ಹೋದ್ನಿ. ಮತ್ತು ನಾನು ಒಬ್ಬಾಕಿರ್ತೇನೆ, ನನಗೆ ಮತ್ತೆ ತಲೆ ತಿನ್ನಕ್ಕೆ ಅವ್ರಷ್ಟದ. ಮತ್ತು ಅವ್ರು ಕೂಡ ಮಾತಾಡಿನಂದ್ರೆ ನನ್ಗೆ ನನಗೆ ನೀವು ಹೇಳ್ತಿರಲ್ಲ ಹೆದರ್ಕೆ ಆಗಂಗಿಲ್ಲ ರುಕ್ಮಿಣಿ ಅಂತೇಳಿ, ನಿಮ್ಮ ಕೂಡ ವಟ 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 ಕಪ್ಪಿಗತೆ ಒಟ್ಕೊಡ್ತಿರ್ತೇನಿಲ್ಲ, ನೀವ ನಂಗೆ ದೊಡ್ಡ ಆನೆ ಬಲ ಇದ್ದಂಗೆ ನೋಡ್ರಿ. ಇದನ್ನೇನು ಮಾಡಿದ್ರೆ ಹಾಕಕ್ಕಾಗಲ್ತ. ಬಾ ಅಂಗಡಿ ಹಾಕು ಬಾ, ನಾವು ಊಟ ಮಾಡಿ ಗುಳ್ಗಿ ಒಂದು ತೊಗೋಬೇಕಲ್ಲ. ನೀವು ಊಟ ಮಾಡ್ತಿ?
ಹ್ಮ್.
ನೋಡಿದ್ರಲ್ಲ, ನಾನು ಅದನ್ನ ಹೇಳೋದನ್ನ ಮರ್ತಿದ್ನಿ. ನೀವ ನಂಗೆ ದೊಡ್ಡ ಆನೆ ಬಲ ಇದ್ದಂಗೆ, ನಿಮ್ಮ ಕೂಡ ಮಾತಾಡ್ಕೋಂತ ನನ್ನ ನಿಮ್ಮ ಲೋಕದಾಗ ಇದ್ದು ಬಿಡ್ತೀನಿ. ನನ್ಗೆ ಅದೇನು ಹೆದರಿಕೆ ಅಂತಲೇ ಅನ್ಸಂಗಿಲ್ಲ. ನಾನು ನಿಮಗೆಲ್ಲ ತೋರ್ಸೀನಿ ಹಾಲು ಉಕ್ಕಿದ್ದು, ನೀವು ಹಾಲು ಇಟ್ಟಿದ್ದು. ನೀವಾರ ಒಂಚೂರು ನೆನ್ಪು ಮಾಡ್ಬೇಕ್ರಲ್ಲ ನನಗೆ, ರುಕ್ಮಿಣಿ ಹಾಲು ಇಟ್ಟು ನಮ್ಮ ಕೂಡ ಮಾತಾಡೋದು ಬಿಡ, ಮೊದಲು ಹಾಲು ನೋಡಲ್ಲ ಅಂತೇಳಿ ಒಂದಿಟ್ಟು ತಿಮ್ಮದು ಹಿಂಗೆ ಹೇಳಿದ್ರಂದ್ರೆ ಹಾಲು ಒಕ್ಕಿಸ್ತಿರ್ಕಿಲ್ಲ ನೋಡ್ರಿ ನಾನು. ಇವತ್ತಿನ ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ಈ ಲಾಗ್ ನಿಮ್ಗೆ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಮತ್ತೆ ನಾಳೆ ಲಾಗಲ್ಲಿ ಸಿಗ್ತೇನೆ. ಏನೈತ್ರಿ ಬಿಂದಾಸ ಖುಷಿ ಖುಷಿಯಾಗಿ ಲೈಫ್ ಲೀಡ್ ಮಾಡೋದಷ್ಟೇ ರೀ. ನೀರಿನ ಮ್ಯಾಗಿನ ಗುಳ್ಳಿದ್ದಂಗೆ ನಮ್ಮ ಜೀವ ಅನ್ನೋದು ಯಾವಾಗ ಢಮ್ ಅಂತ ಗೊತ್ತಿಲ್ಲ. ವೆಂಕಟೇಶ, ನೀ ನನಗೆ ಇದೇ ಸಿಟ್ಟು ಬರ್ತೈತೆ ನೋಡು. ಹೋ ಊರಾಗ ಹೋಗೋದು ಎರಡು ಮೂರು ತಾಸು, ಇಲ್ಲಿ ಬಂದಿಂದನು ಮತ್ತೆ ಹೋಗೋದು. ಏನಾರು ಮಾಡಪ್ಪ. ಟೂ ಟೂ ಟು ಪಾನ್ ಪಟ್ಟಿ ಉಳ್ಳಾಗಡ್ಡಿ ಟೂ ಟೂ ಅಂತಿದ್ದೀವಿ ನಾವು. ಟೀ ಟೀನಾ ಟೀ ಟೀನಾ ಟೂ ಟೂನ ಯಾವುದೋ ಒಂದು ಮರ್ತೇನೆ ನಾನು. ನನ್ನ ಗಂಡನ ಕುಡಿಗೆ ಮಾತು ಬಿಟ್ಬಿಡ್ತೇನೆ ನಾನು ಎರಡು ದಿನ, ನೋಡೋಣ. ಹೇಳಿದ ಮಾತ ಕೇಳಂಗಿಲ್ಲ ರೀ. ರಾತ್ರಿ ಹೊತ್ತು ಹೋಗ್ಬೇಡ ಅಂದ್ರೆ ಹೋಗ್ಕರ ಮುದ್ದಮ್ಮ. ಏನು ಮಾಡ್ಬೇಕು ನಾ ಒಬ್ಬಾಕಿ ಇಲ್ಲಿ ಹೆಣ್ಮಗಳು.